ಡಾರ್ಲಿಂಗ್,
ಏ, ಯಾರೋ ನೀನು?
ನಾನು 28 ಹುಡುಗಿಯರ ರೇಪ್ ಮಾಡಿ ಮರ್ಡರ್ ಮಾಡಿರೋ ರೇಪಿಸ್ಟ್ ರಂಗನ ಹೆಸರು ಕೇಳಿದೀಯ? ಅವನು ನಾನಲ್ಲ. 12 ಜನ ಬ್ಯೂಟಿಫುಲ್ ಹುಡುಗಿಯರ ಮರ್ಡರ್ ಮಾಡಿ ಅವರ ಮಾಂಸವನ್ನೇ ಬೇಯಿಸಿ ತಿಂದು ಮಜಾ ಮಾಡಿದ ಸ್ಯಾಡಿಸ್ಟ್ ಸೆಲ್ವರಾಜನ ಹೆಸರು ಕೇಳಿದೀಯ? ಅವನು ನಾನಲ್ಲ. ನಿನ್ನನ್ನ ಲವ್ ಮಾಡಿ ಮದುವೆಯಾಗಿ ಹಾಯಾಗಿ ನಿನ್ನ ಜೊತೆ ಲೈಫ್ ಎಂಜಾಯ್ ಮಾಡ್ಲಿಕ್ಕೆ ಬಂದಿರೋ ಪ್ರೇಮಿಶ್ ಪ್ರಣಯ್ ಕುಮಾರನ ಹೆಸರು ಕೇಳಿದೀಯ? ಎಸ್, ಆ ಪ್ರಣಯ ರಾಜ ಪ್ರಣಯ ಕುಮಾರನೇ ನಾನು.
ಮಿಸ್ಟರ್, ನೀನು ಯಾವ ಕುಮಾರನೇ ಆಗಿರು ಅಥವಾ ನಾನೇನ್ ಮಾಡಿ, ಇಲ್ಲಿ ಯಾಕೆ ಬಂದೆ? ಕಾರಣ ಏನು? ಮತ್ತೆ ಅದನ್ನ ಹೇಳು.
ಲವ್ ಕಣಮ್ಮ, ಲವ್ ಮಾಡಕ್ಕೆ. ಯಾವತ್ತು ನಿನ್ನನ್ನ ನೋಡ್ತಾ ಆವತ್ತೇ ಲವ್ ಅನ್ನ ಮಾಯಾ ಜಿಂಕೆ ನನ್ನ ಹೃದಯದಿಂದ ಚಂಗನೆ ಜಿಗಿದು ಆಚೆಗೆ ಬಂತು. ಅದನ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇಲ್ಲದೆ ಒದ್ದಾಡ್ತಾ ಇದ್ದೀನಿ ಕಣಮ್ಮ. ಸೊ ಪ್ಲೀಸ್, ನನ್ನನ್ನ ಲವ್ ಮಾಡಿ ನನ್ನ ಒದ್ದಾಟಕ್ಕೆ ಫುಲ್ ಸ್ಟಾಪ್ ಹಾಕ್ತೀಯ?
ಲುಕ್ ಮಿಸ್ಟರ್, ಒಬ್ಬ ಗುರುತು ಪರಿಚಯ ಇಲ್ಲಿರೋ ವ್ಯಕ್ತಿನ ಯಾವ ಹುಡುಗಿ ಕೂಡ ಲವ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದ್ರಲ್ಲೂ ನಾನೀಗ ಎಂಗೇಜ್ ಆಗಿರೋ ಗರ್ಲ್. ಅಂದ್ರೆ ನಾನು ಒಬ್ಬನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಅರ್ಥ ಆಯ್ತು ತಾನೇ?
ಎಸ್, I know. ನನಗೆ ಗೊತ್ತು, ನೀನು ಆ ಬೀದಿ ಬಿಕಾರಿ ವಿರಾಜನ ಪ್ರೀತಿಸ್ತಿದ್ಯಾ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಅವನಲ್ಲಿ ಏನಿದೆ ಅಂತ ಪ್ರೀತಿಸ್ತಾ ಇದ್ದೀಯ? ಆಸ್ತಿನ, ಅಂತಸ್ತ, ಐಶ್ವರ್ಯ, ಕಾರು, ಬಂಗ್ಲೆ, ಬ್ಯಾಂಕ್ ಬ್ಯಾಲೆನ್ಸ್? ನಥಿಂಗ್. ಹೋಗಿ ಹೋಗಿ ಆ ಬಿಕಾರಿಯನ್ನ ಪ್ರೀತಿಸ್ತಾ ಇದೆಯಲ್ಲ ಸಾಕ್ಷಿ.
Shut up, idiot. ನಾಲ್ಗೆ ಇದೆ ಅಂತ ಸಿಕ್ಕಂತೆ ಮಾತನ್ನು ಮಾಡಿ ಕತ್ತರಿಸಿ ಹಾಕ್ಬಿಡ್ತೀನಿ. ನನ್ ವಿರಾಜ್ ತುಂಬಾ ಒಳ್ಳೆಯವನು. ಬಡವನು ಇರಬಹುದು ನಿಜ, ಆದ್ರೆ ತುಂಬಾ ಒಳ್ಳೆಯ ವ್ಯಕ್ತಿ. ಅವನಲ್ಲಿ ಸಾಗರಕ್ಕಿಂತ ಆಳವಾಗಿ, ಆಕಾಶಕ್ಕಿಂತಲೂ ವಿಶಾಲವಾದ ಪ್ರೇಮ ಸಂಪತ್ತಿನ
ಪ್ರೇಮ ಸಂಪತ್ತು.
ಈ ಪ್ರೀತಿ ಪ್ರೇಮನ ತಿಂದುಂಡು ಬದುಕಕ್ಕಾಗತ್ತಾ ಈ ಪ್ರಪಂಚದಲ್ಲಿ? ಬರೀ ಪ್ರೀತಿ ಪ್ರೇಮ ಅಂದ್ರೆ ಸ್ವಪ್ನ ಲೋಕದಲ್ಲಿ ಮೈ ಮರ್ತ್ರೆ ಹೊಟ್ಟೆಗೆ ಇಟ್ಟಾಕರು ಯಾರು, ನಿಮ್ಮ ಅಪ್ಪನ?
ನಮ್ಮ ಅಣ್ಣ, ನಮ್ಮ ಅಣ್ಣ ಕೋಟ್ಯಾಧೀಶ್ವರ. ಜೀವನ ಪರ್ಯಂತ ಕೂಡ ನಮ್ಮಿಬ್ಬರಿಗೆ ಊಟ ಹಾಕಿ ಸಾಕ್ಲಿಕ್ಕೆ ನಮ್ಮಣ್ಣ ರೆಡಿಯಾಗಿ ಇದ್ದಾನೆ, ಗೊತ್ತಾ?
That's good. ಆದ್ರೆ ಸ್ವಲ್ಪ ನೆಗೆಟಿವ್ ಆಗಿ ಥಿಂಕ್ ಮಾಡು. ಒಂದ್ ವೇಳೆ ನಿಮ್ಮಣ್ಣ ನಿಮ್ಮಿಬ್ಬರ ಮದುವೆಗೆ ಒಪ್ಪದೆ ಹೋದ್ರೆ?
ಖಂಡಿತವಾಗಿಯೂ ಒಪ್ಕೊಂಡೇ ಒಪ್ಕೊಳ್ತಾನೆ. ಯಾಕಂದ್ರೆ ನಮ್ಮ ಅಣ್ಣ ಅವನ ಒಬ್ಬಳೇ ತಂಗಿ. ಇದುವರೆಗೂ ನನ್ನ ಯಾವ ಆಸೆ ಆಕಾಂಕ್ಷೆಯನ್ನು ಕೂಡ ಇಲ್ಲ ಅಂತ ಖಂಡಿತವಾಗಿಯೂ ಹೇಳಿಲ್ಲ. ಈ ಮದ್ವೆಗೆ ಒಪ್ಕೊಂತ ಖಂಡಿತ ನಂಬಿಕೆ ನನಗಿದೆ.
ಓಕೆ, ನಿಮ್ಮಣ್ಣ ನಿಮ್ಮಿಬ್ಬರ ಮದುವೆಗೆ ಒಪ್ಪಿದ ಅಂತಿಟ್ಕೋ. ಆ ವಿರಾಜನ ಜೊತೆ ನಿನ್ನ ಮದುವೆ ಆಯ್ತು ಅಂತಿಟ್ಕೋ. ಆದ್ರೆ ನಿನ್ನನ್ನ ಪ್ರೀತಿಸೋದಕ್ಕೆ ಅಷ್ಟೊಂದು ಆಸೆ ಇಟ್ಕೊಂಡು ಬಂದಿರೋ ಈ ರೋಮಿಯನ ಗತಿ ಏನ್ ಕಣಮ್ಮ? ಸೊ ಸಿಂಪಲ್ ಆಗಿ ಒಂದು ಕೆಲಸ ಮಾಡು. ಇವತ್ತೊಂದಿನ ಈ ರೋಮಿಯನ್ ಜೊತೆ ಹಾಯಾಗಿ ಲೈಫ್ ಎಂಜಾಯ್ ಮಾಡು. ನಾಳೆಯಿಂದ ಜೀವನ ಪೂರ್ತಿ ಆ ವಿರಾಜನ ಪಟ್ಟದ ರಾಣಿಯಾಗಿ. ಓಕೆನಾ?
ಇಡಿಯಟ್. ಒಬ್ಬರನ್ನ ಪ್ರೀತಿ ಮಾಡಿ ಮತ್ತೊಬ್ಬರ ಜೊತೆಗೆ ಎಂಜಾಯ್ ಮಾಡ್ಕೊಂಡು, ಮೂರನೇ ಜೊತೆಗೆ ಲವ್ ಮಾಡಿ, ನಾಲ್ಕನೇದೊಂದಿಗೆ ಮದುವೆ ಆಗಿ ಸಂಸಾರ ಮಾಡಿ ಮಂಚ ಹತ್ತ ಲೂಸ್ ಕನೆಕ್ಟರ್ ನಾನಲ್ಲ. ಯಾರನ್ನ ಲವ್ ಮಾಡಿ ಮದುವೆಯಾಗಿ ಸಂಸಾರ ಮಾಡ್ತೀರೋ ಅವರೇ ನನ್ನ ಜೀವ, ಅವರೇ ನನ್ನ ಸರ್ವಸ್ವ. ಅರ್ಥ ಆಯ್ತಾ?
ನೀನು ಹಾಗಂದ ಮಾತ್ರಕ್ಕೆ ನಾನು ಬಿಡಬೇಕಲ್ಲ. ಕಮಾನ್ ಡಾರ್ಲಿಂಗ್, ಒಂದೇ ಒಂದ್ಸಲ ಮನಸ್ತೃಪ್ತಿಯಾಗುವಷ್ಟು ಸುಖ ನೀಡು. ಸಂತೃಪ್ತವಾಗಿ ಹೊರಟೋಗು. ನಿಂತ್ಕೊಳ್ಳ ಮಾರೈತೆ, ನಿಂತ್ಕೊಳ್ಳಿ.